ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Panchami ನಮಗೆ ಬುಧವಾರ ಬಂದಿದೆ. ಅಂದರೆ 20/12/2023 ಬುಧವಾರ ಪಂಚಮಿ ಬಂದಿದೆ. ಈ ದಿನ ನಾವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಒಂದು ಲೋಟ ನೀರನ್ನು ಕೈಯಲ್ಲಿ ಇಟ್ಕೊಂಡು ಈ ರೀತಿಯಾಗಿ 33 ಬಾರಿ ಹೇಳಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಎಂತಹ ದೊಡ್ಡ ದೊಡ್ಡ ಕೋರಿಕೆಗಳಿದ್ರೂ ಈಡೇರುತ್ತೆ. ತುಂಬ ಜನ ಹೇಳುವಂಥದ್ದು ಏನಂದರೆ, ಯಾವುದೇ ಒಂದು ಕೋರಿಕೆನೂ ನಮಗೆ ಈಡೇರ್ತಾನೆ ಇಲ್ಲ, ನಮ್ಮ ಜೀವನದಲ್ಲಿ ಎಲ್ಲ ಅಲ್ಲಲ್ಲೇ ನಿಂತು ಹೋಗ್ತಾನೆ ಇದೆ, ನಮ್ಮ ಕೋರಿಕೆಗಳು ಈಡೇರ್ತಾನೆ ಇಲ್ಲ, ಹೊರಗಡೆ ನಮಗೆ ದುಡ್ಡು ಖರ್ಚು ಮಾಡಿ ಕೂಡ ಯಾವುದೇ ಒಂದು ಪೂಜೆ ಪುನಸ್ಕಾರ ಏನೂ ಮಾಡ್ಸೋಕ್ಕೂ ಆಗ್ತಾಯಿಲ್ಲ. ಅಂಥವ್ರು ಏನು ಮಾಡಬೇಕಂದ್ರೆ ಈ ನೀರಿನಿಂದ ಈ ಉಪಾಯವನ್ನು ಮಾಡಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಎಲ್ಲ ಕೋರಿಕೆಗಳು ನೆರವೇರುತ್ತೆ. ನೀರಿಗೆ ಅಂಥ ಶಕ್ತಿ ಇರುತ್ತೆ. ಹಿಂದಿನ ಕಾಲದಲ್ಲಿ ಹಿರಿಕರು ಹೇಳ್ತಾ ಇದ್ರು ನೋಡಿ, ಕೆಟ್ಟವರ ಮನೆಯಲ್ಲಿ ನೀರು ಕುಡಿಬಾರ್ದು, ಹಾಗೆಯೇ ಕೆಡುಕು ಮಾಡುವವರ ಮನೇಲಿ ಹಾಕ್ಬೋದು ಅಥವಾ ತೊಂದರೆ ಕೊಡುವಂಥವರ ಮನೆಗಳಲ್ಲಿ ನಾವು ನೀರು ಕೂಡ ಕುಡಿಬಾರ್ದು ಅಂತ ನಮ್ಮ ಹಿರಿಕರು ಹೇಳ್ತಾ ಇದ್ರು. ನೀರಿಗೆ ಅಷ್ಟೊಂದು ಶಕ್ತಿ ಇರುತ್ತೆ ಸ್ನೇಹಿತರೆ. ಅದಕ್ಕಾಗಿಯೇ ಮನೇಲಿ ನಾವು ಶಿಂಕ್ ಹತ್ರ ಪಾತ್ರೆ ತೊಳಿಬೇಕಂದ್ರೆ ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಮಾತಾಡಬೇಕು. ಯಾಕೆ ಅಂತಂದರೆ ನೀರು ನಾವು ಏನೇ ಮಾತಾಡಿದ್ರು ಅದನ್ನು ಬೇಗನೆ ಅಬ್ಸರ್ವ್ ಮಾಡುತ್ತೆ. ನಾವು ಕೆಟ್ಟದ್ದು ಮಾತಾಡಿದ್ರು ಅಬ್ಸರ್ವ್ ಮಾಡುತ್ತೆ, ಒಳ್ಳೇದು ಮಾತಾಡಿದ್ರೂ ಅಬ್ಸರ್ವ್ ಮಾಡುತ್ತೆ. ಅದಕ್ಕಾಗಿ ನಾವು ಯಾವಾಗಲೂ ನೀರಿನ ಹತ್ರ ಒಳ್ಳೆಯ ಮಾತನ್ನೇ ಆಡಬೇಕಾಗತ್ತೆ. ನಾವು ಸ್ನಾನ ಮಾಡಬೇಕಂದ್ರೂ ಅಷ್ಟೇ, ನಾವು ಯಾವುದೇ ಒಂದು ಕೆಟ್ಟ ಯೋಚನೆಗಳಿಂದ ನಾವು ಸ್ನಾನ ಮಾಡಬಾರ್ದು. ಎಲ್ಲಾದರೂ ನೀರಿನ ಹತ್ರ ಹೋಗಿರ್ತೀರಲ್ಲ, ಆವಾಗಲೂ ಅಷ್ಟೇ, ನಮ್ಗೆ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ನೋಡಿ ನದಿಗಳು ಉಕ್ಕುತ್ತೆ, ನೀರು ತುಂಬಾ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀರಿ. ಪಂಚಭೂತಗಳಲ್ಲಿ ನೀರು ಕೂಡ ಒಂದು. ಹಾಗಾಗಿ ನೀರಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ನೀರ ಹತ್ರ ನಾವು ಒಳ್ಳೆಯದನ್ನೇ ಮಾತಾಡಬೇಕಾಗತ್ತೆ. 20ನೇ ತಾರೀಕು ನಮಗೆ ಬುಧವಾರ ದಿನ ಅಷ್ಟಮಿ ಬಂದಿದೆ ಸ್ನೇಹಿತರೆ. ಈ ದಿನ ನಾವು ಏನು ಮಾಡಬೇಕು ಅಂದರೆ, ರಾತ್ರಿ ಮಲಗೋ ಸಮಯದಲ್ಲಿ ಒಂದು ಗಾಜಿನ ಲೋಟವನ್ನು ತೊಗೊಬೇಕು. ಯಾವುದೇ ಕಾರಣಕ್ಕೂ ನೀವು ಸ್ಟೀಲ್ ಲೋಟ ಎಲ್ಲ ತೊಗೊಳಕ್ಕೆ ಹೋಗಬೇಡಿ, ಗಾಜಿನ ಲೋಟವನ್ನೇ ತೊಗೊಬೇಕಾಗತ್ತೆ. ಅದ್ರ ಮೇಲೆ ಯಾವುದೇ ಪ್ರಿಂಟ್ ಇರಬಾರ್ದು, ಪ್ಲೇನ್ ಇರಬೇಕು. ಅಂತಹ ಲೋಟವನ್ನು ತೊಗೊಂಡು ಅದ್ರ ತುಂಬ ನೀವು ನೀರು ತುಂಬಿಸ್ಕೊಬೇಕಾಗತ್ತೆ. ಇನ್ನೇನು ನಾವು ಮಲಗ್ತೀರಿ ಅನ್ನೋ ಸಮಯದಲ್ಲಿ ನೀವು ಅದ್ರ ತುಂಬ ನೀರನ್ನು ತೊಗೊಂಡು, ಯಾವುದೇ ಪ್ರಿಂಟ್ ಗಿಂಟೆಲ್ಲ ಏನೂ ಇರಬಾರ್ದು, ಚೆನ್ನಾಗಿರಬೇಕು ಲೋಟ. ಆ ಥರದ್ದು ತೊಗೊಂಡು ನೀವು ಆ ನೀರಿನಲ್ಲಿ ನಿಮ್ಮ ಪ್ರತಿಬಿಂಬವನ್ನು, ಅಂದರೆ ನಿಮ್ಮ ಮುಖ ನೋಡಿಕೊಂಡು ನೀವು ಯಾವುದಾದ್ರೂ ಒಂದು ಕೋರಿಕೆಯನ್ನು ನೀವು 33 ಬಾರಿ ಹೇಳಬೇಕಾಗತ್ತೆ. ಅಂದರೆ ನಿಮಗೆ ಈಗ ಏನು ಅವಶ್ಯಕತೆ ಇದೆ ಅಂತಹ ಕೋರಿಕೆ, ಅಂದರೆ ನಾವು ಹತ್ತಾರು ಕೋರಿಕೆಗಳನ್ನು ಒಂದೇ ಸರಿ ಹೇಳೋದಕ್ಕಾಗಲ್ಲ. ಹಾಗಾಗಿ ಒಂದು ಕೋರಿಕೆ ನಿಮಗೆ ತುಂಬಾ ಅವಶ್ಯಕತೆ ಇದೆ, ಇದಿಲ್ಲ ಅಂದರೆ ನನಗೆ ತುಂಬ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ, ಹಾಗಾಗಿ ನನಗೆ ದುಡ್ಡು ಬೇಕು, ಅಥವಾ ಮಕ್ಕಳ ಎಜುಕೇಷನ್ನಿಗೆ ಇನ್ನೇನು ಎಕ್ಸಾಮ್ ಬರ್ತಾ ಇದೆ, ಅವ್ರ ಎಜುಕೇಷನ್ ಚೆನ್ನಾಗಾಗಬೇಕು, ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ಬರಬೇಕು ಅನ್ನೋರಾಗಲಿ, ಅಥವಾ ನನಗೇನೋ ಒಂದು ಕಾರಿನ ಅವಶ್ಯಕತೆ ಇದೆ, ಗಾಡಿ ಅವಶ್ಯಕತೆ ಇದೆ, ಅದು ನನಗೆ ಬೇಕೇ ಬೇಕು ಅನ್ನೋರಾಗಲಿ, ಈ ಥರದ್ದು ನಿಮಗೆ, ಅಥವಾ ಆರೋಗ್ಯ ಸರಿ ಇಲ್ಲ, ನನಗೆ ಆರೋಗ್ಯ ಸರಿಯಾಗಬೇಕು ಅನ್ನೋರಾಗಲಿ, ಯಾವುದಾದ್ರೂ ಒಂದು ಕೋರಿಕೆನ ನೀವು ಹಿಡ್ಕೊಂಡು ಆ ಕೋರಿಕೆನ 33 ಬಾರಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಆ ಲೋಟ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಪ್ರತಿಬಿಂಬವನ್ನು ಲೋಟದಲ್ಲಿ ನೋಡಿಕೊಂಡು ನೀವು ನೀರನ್ನೇ ನೋಡ್ತಾ ನೀವು 33 ಬಾರಿ ಒಂದೇ ಕೋರಿಕೆನ 33 ಬಾರಿ ಹೇಳಬೇಕಾಗತ್ತೆ. ಈ ರೀತಿಯಾಗಿ ಹೇಳಿದ ಮೇಲೆ ನೀವು ಆ ನೀರನ್ನು ಕುಡಿಬೇಕಾಗತ್ತೆ. ನೀರನ್ನು ಕುಡಿದು ನೀವು ಮಲಗಬೇಕು. ಮಲಗದಲ್ಲೂ ನೀವು ಏನು ಕೋರ್ಕೊಂಡ್ರು ಅದನ್ನು ಜ್ಞಾಪಕ ಮಾಡ್ಕೊತ ಮನಸ್ಸಲ್ಲಿ ಹೇಳ್ಕೊತ ಹೇಳ್ಕೊತಾನೆ ಮಲಗಬೇಕಾಗತ್ತೆ. ಈ ರೀತಿಯಾಗಿ ನೀವು 33 ದಿನ ಮಾಡಬೇಕಾಗತ್ತೆ ಸ್ನೇಹಿತರೆ. 33 ದಿನ ಮಾಡಿದ್ರಿ ಅಂದರೆ ಆ ಏನು ವಿಶ್ ಮಾಡಿದ್ರೆ ಆ ವಿಶು ಫುಲ್ಫಿಲ್ ಹಾಗೇ ಆಗುತ್ತೆ. ಅಷ್ಟೊಂದು ಪವರ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀರನ್ನು ಇಟ್ಕೊಂಡು ಈ ರೀತಿಯಾಗಿ ನೀವು ವಿಶ್ ಮಾಡೋದ್ರಿಂದ ನಿಮಗೆ 33 ದಿನದಲ್ಲಿ ವಿಶು ಫುಲ್ಫಿಲ್ ಆಗುತ್ತೆ. ನಿಮಗೆ ಇದರಲ್ಲಿ ನೋಡಿ ಏನೂ ದುಡ್ಡು ಖರ್ಚಾಗೋದೇ ಇಲ್ಲ. ನಾವು ಎಷ್ಟೊಂದು ಈಸಿಯಾಗಿ ಮನೆಯಲ್ಲೇ ಸಿಗುವ ವಸ್ತುಗಳಿಂದ ನಾವು ಈ ರೀತಿಯಾಗಿ ರೆಮಿಡೀಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಆದಷ್ಟು ಬೇಗ ನಮಗೆ ಎಲ್ಲವೂ ಪರಿಹಾರ ಆಗುತ್ತೆ. ಆದರೆ ಅದು ನಮಗೆ ಗೊತ್ತಿಲ್ಲದೇ ನಾವು ಎಷ್ಟೊಂದು ದುಡ್ಡೆಲ್ಲ ಖರ್ಚು ಮಾಡ್ತಾ ಇರ್ತೀರಿ ಹೊರಗಡೆ, ಏನೋ ಜ್ಯೋತಿಷ್ಯಗಳ ಹತ್ರ ಹೋಗೋದು, ಶಾಸ್ತ್ರ ಕೇಳೋದು, ಅವ್ರು ಏನೇನು ಪೂಜೆ ಮಾಡ್ತಾರೆ ಮಾಡಿಸೋದು, ಈ ರೀತಿಯಾಗಿ ಎಲ್ಲ ಮಾಡ್ತಾ ಇರ್ತೀರಿ. ಆದರೆ ನಾವು ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ಚಿಕ್ಕ ಚಿಕ್ಕ ರೆಮಿಡೀಸ್ ಮಾಡ್ಕೊಳ್ಳೋದ್ರಿಂದ ಅದರಿಂದ ದೊಡ್ಡ ದೊಡ್ಡ ಲಾಭ ಕೂಡ ಸಿಗುತ್ತೆ ನಮಗೆ. ಯಾರಿಗೆ ಕಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಇರುತ್ತೆ. ಒಬ್ಬೊಬ್ಬರಿಗೆ ದುಡ್ಡಿರುತ್ತೆ, ಆರೋಗ್ಯನೇ ಇರಲ್ಲ. ಒಬ್ಬೊಬ್ಬರಿಗೆ ಆರೋಗ್ಯ ಚೆನ್ನಾಗಿರುತ್ತೆ, ದುಡ್ಡಿರಲ್ಲ. ಒಬ್ಬೊಬ್ಬರಿಗೆ ಎಲ್ಲ ಇರುತ್ತೆ, ಎಜುಕೇಷನ್ ಇರಲ್ಲ. ಇನ್ನು ಎಜುಕೇಷನ್ನು ಇತ್ತು ಅಂದರೆ ಅವರಿಗೆ ಕೆಲಸನೇ ಸಿಗ್ತಾ ಇರಲ್ಲ. ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ಕೊರಗು ಎಲ್ಲ ಮನುಷ್ಯರಿಗೂ ಇದ್ದೇ ಇರುತ್ತೆ. ಅದನ್ನೆಲ್ಲ ನಾವು ನೀಗಿಸ್ಕೊಬೇಕು, ಅದೆಲ್ಲ ನಾವು ಕೈಗೊಳ್ಳಬೇಕು ಅಂದರೆ ಈ ನೀರಿನ ಉಪಾಯ ಮಾಡೋದ್ರಿಂದ ನಮಗೆ ಅದರಿಂದ ಏನು ವಿಶ್ ಇರುತ್ತೆ ಅದನ್ನು ಫಿಲ್ಫಿಲ್ ಮಾಡ್ಕೊಬೋದು. ಅದರಲ್ಲೂ ಪಂಚಮಿ ಅಷ್ಟಮಿ ದಿನಗಳಲ್ಲಿ ನಾವು ಮಾಡೋದ್ರಿಂದ ವಾರಾಹಿ ದೇವಿ ತುಂಬಾ ಪವರ್ಫುಲ್ ಅಂತ ಎಲ್ಲರಿಗೂ ಗೊತ್ತಿದೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ವಾರಾಹಿ ದೇವಿ ಆಶೀರ್ವಾದನೂ ನಮ್ಮ ಜೊತೆ ಇರುತ್ತೆ. ಅದರಲ್ಲೂ ಅಷ್ಟಮಿ ಪಂಚಮಿ ದಿನಗಳಲ್ಲಿ ನೀವು ಈ ರೀತಿಯಾಗಿ ಶುರು ಮಾಡಿ ನೀವು 33 ದಿನ ಮಾಡಿದ್ರಿ ಅಂದರೆ ಖಂಡಿತ ನಿಮ್ಮ ಏನು ಆಸೆ ಇರುತ್ತೆ, ಒಂದು ಆಸೆನ ಹೇಳ್ಕೊಂಡು ನೀವು ನೀರು ಕುಡಿಬೇಕಾಗತ್ತೆ. ಯಾಕೆ ಅಂತಂದರೆ 108 ಹೇಳ್ಕೊಂಡ್ರೆ ಖಂಡಿತ ಅದು ಆಗಲ್ಲ. ಒಂದು ಯಾವುದಾದ್ರೂ ಹೇಳ್ಕೊಂಡು ನಿಮಗೆ ಏನು ತುಂಬಾ ಅವಶ್ಯಕತೆ ಇದೆ ಅದನ್ನು ಹೇಳ್ಕೊಂಡು ನೀವು ನೀರು ಕುಡಿಯೋದ್ರಿಂದ ಖಂಡಿತ ನಿಮಗೆ ಆ ವಿಶು 33 ದಿನದಲ್ಲಿ ಫಿಲ್ಫಿಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನನ್ನು ಅಂದ್ಕೊಂಡು ಮಲಗ್ತಿರೋ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ರಾತ್ರಿ ಅದೆಲ್ಲ ವರ್ಕ್ ಮಾಡ್ತಾ ಇರುತ್ತೆ. ಹಾಗಾಗಿ ನಾವು ರಾತ್ರಿ ಹೊತ್ತು ನಾವು ಏನೇ ಒಂದು ಕೋರಿಕೆ ಇದ್ರೂ ಮಲಗೋ ಸಮಯದಲ್ಲಿ ಹೇಳ್ಕೊಳ್ಳೋದ್ರಿಂದ ಅತಿ ಬೇಗನೆ ನಮಗೆ ಆ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾಗಿ ಸ್ನೇಹಿತರೆ, ಈ ಅಷ್ಟಮಿ ದಿನ ನೀವು ಎಲ್ಲರೂ ಏನು ಆಸೆ ಇದೆ ಅದನ್ನು ನೀವು ರಾತ್ರಿ ಮಲಗೋ ಸಮಯದಲ್ಲಿ ಒಂದು ಲೋಟ ನೀರನ್ನು ಕೈಯಲ್ಲಿಟ್ಕೊಂಡು ನಿಮ್ಮ ಪ್ರತಿಬಿಂಬವನ್ನು ನೋಡ್ತಾ ನಿಮ್ಮ ಏನು ಒಂದು ಕೋರಿಕೆ ಇರುತ್ತೆ ಆ ಕೋರಿಕೆನ ಹೇಳಿ ನೀವು ನೀರನ್ನು ಕುಡಿದು ಮಲ್ಕೋದ್ರಿಂದ ನಿಮ್ಮ ಆಸೆಗಳು 33 ದಿನದಲ್ಲಿ ನೆರವೇರುತ್ತೆ. ಹಾಗಾದರೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ thank you.